ಈ Dharwad ಆಸ್ಪತ್ರೆ ಭಾಳಷ್ಟು ಜನರಿಗೆ ಇದು ಸೇವೆ ನೀಡ್ತಾ ಇದೆ. ಒಂದು ಇದರಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಮಾಡುವಂಥ ಕೆಲಸಗಳೆಲ್ಲ ಇದೆ. ಅನೇಕ ಒಂದು ಆಸ್ಪತ್ರೆ ಉತ್ತಮ ದರ್ಜೆಗೆ ಏರಿಸ್ತಕ್ಕಂಥದ್ದಕ್ಕೆ ಮತ್ತು ಇರುವಂಥ ಎಲ್ಲ ವ್ಯವಸ್ಥೆಗಳು, ಅದು ಏನು ನಮ್ಮ ಪ್ಲಂಬಿಂಗ್ ಕೆಲಸ ಇರ್ಬೋದು, ಎಲೆಕ್ಟ್ರಿಕಲ್ ವರ್ಕ್ಸ್ ಇರ್ಬೋದು, ಸಿವಿಲ್ ವರ್ಕ್ಸ್ ಇರ್ಬೋದು, ಮತ್ತು ಬೇರೆ ಬೇರೆ ಏನು ಅಗತ್ಯ ಇರುವಂಥ ಎಲ್ಲ ಕಾಮಗಾರಿಗಳಿಗೆ ಇವತ್ತು ನಾನೆಲ್ಲ ಡಿಸ್ಕಷನ್ ಮಾಡ್ತಾಯಿದ್ದೀನಿ. ಈಗಾಗಲೇ ನಮ್ಮ DC ಅವರು ಇದ್ದರು, ನಮ್ಮ ಇಲ್ಲಿಯ ನಮ್ಮ DHO ಅವರು, ಆಮೇಲೆ ಡಿಸ್ಟ್ರಿಕ್ಟ್ ಸರ್ಜನ್ನು ಅವ್ರ ಜೊತೆ ನಾನು ಡಿಸ್ಕಸ್ ಮಾಡ್ತಾಯಿದ್ದು. ಸುಮಾರು ಒಂದು 9-10 ಕೋಟಿ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಅಷ್ಟು ಅಮೌಂಟನ್ನು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಆಗಲೇ ನನಗೆ ಅದು ಬೆಳಗಾಂ ಅಧಿವೇಶನದಲ್ಲೂ ಚರ್ಚೆ ಮಾಡಿದರು. ಆದ್ದರಿಂದ ಆವಾಗ ನಾನು ಎಸ್ಟಿಮೇಟ್ ಎಲ್ಲ ಮಾಡಿಸಿದ್ದು. ಸೊ ಅದರ ಪ್ರಕಾರ ಸುಮಾರು 9ರಿಂದ 10 ಕೋಟಿವರೆಗೂ ಅನುದಾನ ಬೇಕಾಗ್ತದೆ. ಅದನ್ನು ನಾವು ಸ್ಯಾಂಕ್ಷನ್ ಮಾಡಿಸ್ಕೊಡ್ತಾ ಇದ್ದೀನಿ. ರಿಪೇರ್ಗಳಿದೆ, 20 ಲಕ್ಷಕ್ಕೋ 50 ಲಕ್ಷಕ್ಕೋ 1 ಕೋಟಿ ರೂಪಾಯಿಗೋ ಏನೇನು ಅಗತ್ಯ ಇದೆ ಅದೆಲ್ಲವನ್ನು ಕೂಡ ನಾನು ಇವತ್ತು ರಿವ್ಯೂವಲ್ಲಿ ನೋಡ್ಬಿಟ್ಟು ಎಷ್ಟು ಸಾಧ್ಯ ಆಗುತ್ತೆ ನಾನು ಈಗಲೇ ಸ್ಯಾಂಕ್ಷನ್ ಈ ವರ್ಷನೇ ಸ್ಯಾಂಕ್ಷನ್ ಮಾಡಿಸೋದಕ್ಕೆ ನಾನು ತೀರ್ಮಾನ ಮಾಡ್ತೀನಿ. ಯಾಕಂದರೆ ನಮ್ಮಲ್ಲಿ ಇರುವಂಥ ಫೆಸಿಲಿಟೀಸ್ ಚೆನ್ನಾಗಿರ್ಬೇಕು ಮೊದಲು, ಆಮೇಲೆ ಎಲ್ಲ ಕಡೆ ಸಿಬ್ಬಂದಿ ಇರಬೇಕು, ಡಾಕ್ಟರ್ಸ್ ಇರಬೇಕು, ಸ್ಟಾಫ್ ಇರಬೇಕು. ಸೊ ಅದೆಲ್ಲ ಇದ್ದರೆ ಆವಾಗ ಏನಾಗುತ್ತೆ, ನಮ್ಮ ಹೆಚ್ಚು ಜನ ಇನ್ನೂ ನಮ್ಮ ಆಸ್ಪತ್ರೆಗೆ ಬರ್ತಾರೆ. ಏ ಹೌದಪ್ಪ, ಅಲ್ಲಿ ಸರ್ವಿಸ್ ಚೆನ್ನಾಗಿದೆ, ಡಾಕ್ಟರ್ಗಳಿದ್ದಾರೆ ಅಂತ ಹೆಚ್ಚು ಜನ ಬರ್ತಾರೆ, ಹೆಚ್ಚು ಜನಕ್ಕೆ ಪ್ರಯೋಜನ ಆಗುತ್ತೆ. ಅದನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗ ನಾನು ರಿವ್ಯೂ ಆದಮೇಲೆ ಇನ್ನೂ ಡೀಟೇಲ್ ಆಗಬೇಕಾದ್ರೆ ಆಮೇಲೆ ಹೇಳ್ತೀನಿ ಏನೇನಿದೆ, ಮುಂದಕ್ಕೆ.